ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಮೈನ್ಕ್ರಾಫ್ಟಲ್ಲಿ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ, ಇಲ್ಲಿ ಇನ್ವೆಂಟ್ರಿ ನೋಡ್ತಿದ್ದೀರಾ, ಮೀಟಿಯರ್ ಎಷ್ಟೊಂದು ಎಷ್ಟೊಂದು TNTಗಳಿದೆ ನನ್ನ ಹತ್ರ. ಇದನ್ನೆಲ್ಲ ಬ್ಲಾಸ್ಟ್ ಮಾಡಕ್ ಹೋಗ್ತಾ ಇದೀವಿ ಇವತ್ತು. ಎಲ್ಲಿ ಅಂದ್ರೆ ಕಂಟಡ ಅಲ್ಲಿರೋ ವಿಲೇಜ್ ಅಲ್ಲಿ ಬ್ಲಾಸ್ಟ್ ಮಾಡಕ್ ಹೋಗ್ತಾ ಇದೀವಿ ನಾವು. ವಿಲೇಜರ್ಸ್ ಕಾಟ ಕೊಡೋಣ ಹೋಗ್ಬಿಟ್ಟು, ಹೆಂಗೈತೆ ಮಸ್ತಾಗೈತೆ ನೋಡೋಣ. ಈಗ ಇನ್ನೊಂದೊಂದು ತೋರಿಸ್ಬೇಕು ನಿಮಗೆ, ಏನಂದ್ರೆ ನನ್ನ ಸ್ಕಿನ್ ಗೈಸ್ ಲೈವ್ ಸ್ಟ್ರೀಮ್ ಅಲ್ಲಿ ಬಿಟ್ರೆ ನನ್ನ ವಿಡಿಯೋದಲ್ಲಿ ತೋರ್ಸೇ ಇಲ್ಲ. Minecraft ವಿಡಿಯೋಸ್ ಮಾಡೋದೇ ಕಮ್ಮಿ ಆಗ್ಬಿಟ್ಟಿದಲ್ಲ, ಅದಕ್ಕೋಸ್ಕರ. ಏನ್ ಹೇಳ್ತೀರಾ, Minecraft ವಿಡಿಯೋಸ್ ಮಾಡ್ಲಾ ಬೇಡವಾ? ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿ ಮಾಡಿ ಅಂತ. ಎಲ್ಲಿ ವಿಲೇಜರ್ ವಿಲೇಜ್ ವಿಲೇಜ್ ಆ ವಿಲೇಜ್ ಇಲ್ಲ ಐತೆ, ಇಲ್ಲಿಗೆ ಹೋಗ್ಬಿಟ್ಟು ಬ್ಲಾಸ್ಟ್ ಮಾಡೋಣ. ಸೊ ಫಸ್ಟ್ ನಮ್ಮ ಹತ್ರ ಸ್ಲೈಮ್ TNT ಐತೆ. ಎಲ್ಲಿಡೋಣ ಗುರು ಸ್ಲೈಮ್ TNT? ಯಾರ ಮನೆ? ಇರಿ ನಿಮಿಷ, ಇವ್ರನ್ನ ಮಾತಾಡ್ಸೋಣ. ಗುರು ನಿಮ್ಮ ಮನೇಲಿ TNT ಇರಿ ಗಾಯ್ಸ್, ಇವ್ರ ಮನೇಲಿ TNT ಹಾಕೋದು ಫಸ್ಟು. ಎಲ್ಲಿ ಅಲ್ಲ ಮನೆ ಅದು? ಅಲ್ಲೋಡಿ ಮತ್ತೆ ಮಕ ತೀರ್ಸ್ಕೊಂಡು ಹೋಗ್ತಾನೆ. ಒಂದು ಕೆಲಸ ಮಾಡೋಣ, ಇಲ್ಲೇ ಹಾಕೋಣ, ಇಲ್ಲೇ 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 ಹಾಕೋಣ. ಸ್ಲೈಮ್ TNT ಅಂತ ಹೆಂಗಿರ್ತದೆ ನೋಡ್ಬೇಕು. ಅಯ್ಯ ಅಂಟ್ಕೊಂತಾನೆ ಇಲ್ಲ. ಓಕೆ ಗೈಸ್, ಇದನ್ನ ಬ್ಲಾಸ್ಟ್ ಮಾಡೋದು ಹೆಂಗಂತ ಗೊತ್ತಾಯ್ತು. ನಾವು ನಾರ್ಮಲ್ TNTನೂ ಜೊತೆಗೆ ಹಾಕ್ಬೇಕು ಇದು ಬ್ಲಾಸ್ಟ್ ಮಾಡೋಕ್ಕೆ, ಸ್ವಲ್ಪ ಪವರ್ ಕೊಡೋ ಥರ. ಈಗ ಅವ್ನ ಎಲ್ಲಿ ಗುರು ವಿಲೇಜರ್, ಅವನ್ನ ಆಲ್ರೆಡಿ ಇಲ್ಲಿ ಬ್ಲಾಸ್ಟ್ ಮಾಡಿಬಿಟ್ಟಿದ್ದೀವಿ. ಬೇರೆಯವ್ರ ಮನೆ ಹುಡ್ಕೊಂಡು ಹೋಗೋಣ ರೀ. ಇದ್ಯಾಕೋ ಈ ಮನೆ ನಂಗೆ ಇಷ್ಟ ಆಗ್ತಾ ಇಲ್ಲ ಗುರು, ಇಲ್ಲಿ ಬ್ಲಾಸ್ಟ್ ಮಾಡ್ಬೇಕು ನಾನು. ಫಸ್ಟು ಸ್ಲೈಮ್ TNT ಅಲ್ವಾ, ಸ್ಲೈಮ್ TNT blast ಮಾಡೋಣ ಇವನ್ ಮನೆ ಒಳಗಡೆ. ಅದ್ರ ಮೇಲೆ ಒರಿಜಿನಲ್ TNT ಇಡಬೇಕು, ಅದನ್ನು ಬ್ಲಾಸ್ಟ್ ಮಾಡಿದ್ರೆ ಇದು ಬ್ಲಾಸ್ಟ್ ಆಗೋದು ಜೊತೆಗೆ. ಓಕೆ, ಇದು ಸ್ಲೈಮ್ TNT ಎಲ್ಲ ಸ್ಲೈಮ್ ಮಾಡ್ತು. ಏನು ಚೆನ್ನಾಗಿಲ್ಲ ಗುರು ಸ್ಲೈಮ್ TNT. Full ನಮಗೆ ಡಿಸ್ಟ್ರಕ್ಷನ್ ಬೇಕು, ಇದೆಲ್ಲ ಸುಮ್ಮನೆ ಸ್ಲೈಮ್ ಹಾಕ್ಬಿಡ್ತು ಅಷ್ಟೇ. ಬ್ಲಾಕ್ ಹಾಕ್ಬಿಟ್ಟಿದೆ, ಬ್ಲಾಕ್ ತೆಗಿಯೋ ಬದಲು. ಇನ್ನೊಂದು ಯಾವುದೈತೆ, ಸ್ಪಾಂಜ್ TNT. ನೋಡೋಣ ಇದೇನು ಮಾಡುತ್ತೆ. ಮತ್ತೆ ಇದು ಸ್ಪಾಂಜ್ ಹಾಕುತ್ತಾ? ಓ ಸಾರಿ, TNT ಇಡಬೇಕಿತ್ತಲ್ಲ. ಒಯ್ ಮತ್ತೆ ಸ್ಪಾಂಜ್ ಹಾಕುತ್ತಾ ನೋಡ್ಬೇಕು. ಇಲ್ಲ, ಇದೇನು ಸ್ಪಾಂಜ್ ಹಾಕಿಲ್ಲ ಅಲ್ಲ. ಓ ಒಂದು ನಿಮಿಷ, I think sponge TNT ಇಲ್ಲಿ ಟ್ರೈ ಮಾಡಬೇಕು. Let's guess, ನನ್ನ ಗೆಸ್ ಕರೆಕ್ಟಾ? ಎಸ್, ನನ್ನ ಗೆಸ್ ಕರೆಕ್ಟು. ಸ್ಪಾಂಜ್ ಅಂತ ಹೆಸರಲ್ಲೇ ಐತಲ್ಲ ಗುರು, ನೀರಲ್ಲಿ ಹಾಕ್ಬೇಕು. ಇದು ಮಸ್ತು ಗುರು ನೀರು ತೆಗಿಯೋಕ್ಕೆ. ಒಂದು ನಿಮಿಷ, ಸ್ವಲ್ಪ ಇದೊಂದು ದೊಡ್ಡ ಲೆವೆಲಲ್ಲಿ ಮಾಡೋಣ. ಇಲ್ಲೆಲ್ಲಾದರೂ 1 2 3 4 4 TNT ಹಾಕಿದ್ದೀನಿ. ಅದ್ರ ಮೇಲೆ ಒರಿಜಿನಲ್ TNT ಇಟ್ಟು ಬ್ಲಾಸ್ಟ್ ಮಾಡೋಣ. ಫುಲ್ ಬ್ಲಾಸ್ಟ್ ಆಗಬೇಕು. ಓ ನೀರೊಳಗಡೆ ಆಗೋದಲ್ಲ ಗುರು. ಈಗ ಏನು ಮಾಡೋಣ ಅಂದರೆ ಇದನ್ನು ಫುಲ್ ತೆಗಿಬೇಕು ನಾನು. ಇಲ್ಲಿ ಹಾಕೋಣ, ಸ್ವಲ್ಪ ಹೈಟ್ ಮಾಡಿಕೊಂಡು ಇಲ್ಲಿ ಸ್ಪಾಂಜ್ ಹಾಕಿ ಇದ್ರ ಮೇಲೆ TNT ಹಾಕೋಣ. ತೆಗಿಯುತ್ತೆ ಈಗ, ಈಗ 100% ತೆಗಿಯುತ್ತೆ. ಎಸ್, ಎಷ್ಟು ಖಾಲಿ ಮಾಡ್ತು ಗುರು, ಬೇಜಾನ್ ನೀರು ತೆಗೀತು. ಓಕೆ, ಸ್ಪಾಂಜ್ ಆಯಿತು. ನೆಕ್ಸ್ಟ್ ಆ್ಯರೋ TNT ಐತೆ ನನ್ನ ಹತ್ರ. ಆ್ಯರೋ TNT ಏನು ಮಾಡ್ತಾ ಇದ್ದು ನೋಡಬೇಕು. ಆ್ಯರೋ TNT iron ಗೋಲ ಮುಂದೆ ಹಾಕೋಣ. ಐರನ್ ಗೋಲ ಒಂದು ನಿಮಿಷ ನಿಂತ್ಕೊ ಇಲ್ಲಿ. ನಾರ್ಮಲ್ TNT, ಅದಾದ್ಮೇಲೆ ಆ್ಯರೋ TNT ಪಕ್ಕ ಅಲ್ಲೈತೆ. ಆ್ಯರೋ TNT arrows ಬಿಡುತ್ತಾ? ಎಸ್, ಹೂ ಬಿತ್ತು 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 ಬಿತ್ತು, ಎಲ್ಲ ಒಂದೇ ಸಲ ಬಿತ್ತು. ಸ್ವಲ್ಪನೇ ಬಿದ್ದಿದ್ದಾದರೆ ಆರೋ TNT ಮಸ್ತ್ ಇತ್ತು. ನೆಕ್ಸ್ಟು BNT ಅಂತ ಐತೆ. BNT ಏನು ಮಾಡ್ತೈತೆ? I think ಬಿನ ಕಳ್ಸುತ್ತೆ ಅನ್ಸುತ್ತೆ. ಫುಲ್ ಅಂದರೆ ಕೋಪ ಮಾಡ್ಕೊಂಡಿರೋ ಬೀಸ್. ಇಲ್ಲ ಇಲ್ಲ, ನಾರ್ಮಲ್ ಬೀಸೇ ಕಳಿಸ್ತು. ಕೋಪ ಏನು ಮಾಡ್ಕೊಂಡಿಲ್ಲ ಅವು. ಚೆನ್ನಾಗಿಲ್ಲ ಯಾವುದು. Wither TNT, I think wither spawn ಮಾಡುತ್ತೆ. ಹೆಸರಲ್ಲೇ ಗೊತ್ತಾಗ್ಬಿಡ್ತೈತೆ. ವಿದರ್ TNT ಅಂತ ಐತೆ ಅಂದರೆ ವಿದರ್ನ ಸ್ಪಾನ್ ಮಾಡುತ್ತೆ. ಎಸ್, ಮೂರು ಮೂರು ವಿದರ್ ಒಂದೇ ಸಲ. ವಾವ್, ಇದಲ್ವಾ ಡಿಸ್ಟ್ರಕ್ಷನ್ ಅಂದರೆ ಮಸ್ತ್. ಫುಲ್ ವಿಲೇಜ್ ಫುಲ್ ಇವತ್ತು ಎಗರೋಗ್ಬೇಕು. ಮೂರು ಮೂರು ವಿದರ್ ಸ್ಪಾನ್ ಆಗೈತೆ. ನೆಕ್ಸ್ಟ್ ಯಾವ್ದೈತೆ ನೋಡೋಣ ನಮ್ಮ ಹತ್ರ. ಮ್ಯಾಜಿಕ್ ಸ್ಲೈಮ್ TNT ಏನು ಮಾಡುತ್ತಪ್ಪ ಮ್ಯಾಜಿಕ್ ಸ್ಲೈಮ್ TNT? ನೋಡ ಬಿಡೋಣ, ಅಂಟಿಸ್ತಾ ಇದ್ದೀನಿ. ಎಸ್, ವಿಲೇಜರ್ ಓಡೋಗೋ. ಮ್ಯಾಜಿಕ್ ಸ್ಲೈಮ್, ಓ ಮ್ಯಾಜಿಕ್ ಸ್ಲೈಮ್ ಏನು ಮಾಡೇ ಇಲ್ಲ. ಏ ಮ್ಯಾಜಿಕ್ ಸ್ಲೈಮ್ ಏನು ಮಾಡೇ ಇಲ್ಲ ಗಾಯ್ಸ್. ಒಂದು ನಿಮಿಷ ರೀ, ಇಲ್ಲಿಡ್ತೀನಿ. I think waste magic slime. ಏ ಗುರು, ವೇಸ್ಟ್ ಮ್ಯಾಜಿಕ್ ಸ್ಲೈಮ್. ಹಾಂ, ATNT what the heck. ಒಂದು ನಿಮಿಷ ಹಾಕೋಣ. ಇದನ್ನು ಏನು ಮಾಡುತ್ತೆ? Let's go. TNT ಏನು ಮಾಡುತ್ತೆ? ಹಾಂ, ಓಕೆ, ಯಾರು ಏನು ನೋಡಿಲ್ಲ. ನೆಕ್ಸ್ಟ್ ಯಾವ್ದಾವ್ದು ಮಿಕ್ಕೈತೆ ಅದನ್ನು ತಗೊಳೋಣ. ಇದೆಲ್ಲ ಹೋಗು ಗುರು, ಇದು ಚೆನ್ನಾಗಿಲ್ಲ ಗಾಯ್ಸ್ ಇದು. ಇದನ್ನ ನೆಕ್ಸ್ಟ್ ಯಾವ್ದಾಯ್ತೈತೆ ನೋಡ್ಬೇಕು. ನೈಟ್ ಟಿ ಮೊದಲೇ ನೈಟ್ ಆಗೈತೆ. ನೈಟ್ TNT ಏನು ಮಾಡ್ತೈತೆ ನೋಡೋಣ. ಈ ವಿದರ್ಗಳು ಸಾಯ್ತಾ, ಒಂದು ವಿದರ್ ಏನಾಯ್ತು ಆಲ್ರೆಡಿ ಬೀಸೆ ಹೊಡೆದು ಸಾಯಿಸ್ಬಿಟ್ವಿ ನಾವು ವಿದರ್ನ. ನೈಟ್ TNT day ಮಾಡುತ್ತಾ ಇಲ್ಲ ಮತ್ತೆ ನೈಟೇ ಮಾಡುತ್ತಾ ನೋಡೋಣ. ನೈಟ್ TNT ಯಾ ಗುರು, ಡೇ ಮಾಡ್ತು. ವಾ, ಇನ್ನೊಂದ್ಸಲ ಹಾಕಿದ್ರೆ ನೈಟ್ ಮಾಡುತ್ತಾ? ಇಲ್ಲ ಇಲ್ಲ ಇಲ್ಲ, ಒಂದೇ ಸಲ ನೈಟ್ ಮಾತ್ರ ಮಾಡುತ್ತೆ. I mean ನೈಟಿಂದ ಡೇ ಮಾತ್ರ ಮಾಡುತ್ತೆ. Next super volcano TNT. ಹೆಸರಲ್ಲೇ ಗೊತ್ತಾಗುತ್ತೆ ಎಷ್ಟು ಡೇಂಜರಸ್ ಅಂತ. ಜಾಂಬಿ ಪಕ್ಕ ಹಾಕೋಣ. ಜಾಂಬಿ ಜಾಸ್ತಿ ಎಗರಾಡ್ತಾನಲ್ಲ, ಜಾಂಬಿ ಪಕ್ಕ ಹಾಕೋಣ. ಇಲ್ಲೇ ಬರುತ್ತೆ. ಇದು ಓಕೆ, ಹೋಗೋ ಅಷ್ಟರಲ್ಲಿ ಬರಬೇಕು. ಓ ಓ ಓ ಓ ಓ ಓ, ಇದೇನು ಇಷ್ಟೊಂದು ವಾಲ್ಕೆನೋ ಅಂದರೆ ಇದಾ? ನಾನೇನೋ ಲಾವಾ ಬರುತ್ತೆ ಅಂದ್ಕೊಂಡೆ, ಲಾವಾ ಬಂದಿಲ್ಲ. ಆದರೆ ಮಸ್ತಿತ್ತು ಗಾಯ್ಸ್ ಇದು. ಇನ್ನೊಂದು ಬ್ಲಾಸ್ಟ್ ಮಾಡಬೇಕು. ಎಲ್ಲಿ ಅದು? ವಾಲ್ಕೆನೋ, ಎಸ್ ವಾಲ್ಕೆನೋ ಇದು. YTNT ಅನ್ಸ, YTNT ನೋಡಿಲ್ಲ ನಾವು, ವಾಲ್ಕೆನೋ ನೋಡ್ಬಿಟ್ಟು. ಓಕೆ, YTNT next ನೋಡೋಣ. ವಾಲ್ಕೆನೋ ಇನ್ನೊಂದು ಬ್ಲಾಸ್ಟ್ ಮಸ್ತ್ ಇತ್ತು. ವಾಲ್ಕೆನೋ ಫುಲ್ ಡಿವೈಡ್ ಆಗಿಬಿಡುತ್ತಿದ್ದು ನೋಡಿ, ಎಷ್ಟೊಂದು ಡಿವೈಡ್ ಆಗುತ್ತೆ. ಅದಾದ್ಮೇಲೆ ಬ್ಲಾಸ್ಟ್ ಆಗುತ್ತೆ ಅಲ್ಲಿ ಹೋಗ್ಬಿಟ್ಟು. ಸೈಕ್, ಫುಲ್ ವಿಲೇಜ್ ಫುಲ್ ಗೊತ್ತಾ ಇವತ್ತು ಎಲ್ಲ ವಿಲೇಜ್ ಹೋಗುತ್ತೆ. ನೆಕ್ಸ್ಟ್ ಯಾವುದೋ ಮಿಸ್ ಮಾಡಿದ್ವಲ್ಲ, YTNT. ಯಾಕೆ TNT?
ಓಕೆ, ವೈ TNT ಹಾಕಿದ್ದೀನಿ. ನಾರ್ಮಲ್ TNT blast ಆದಮೇಲೆ ವೈ ಬರುತ್ತೆ. ಓ, ಇಷ್ಟೊಂದು. ಓ, PC ಹೋಗುತ್ತೆ ಇವತ್ತು ನಂದು. ಬೆಡ್ರಾಕ್ವರೆಗೂ ಮಾಡಿರುತ್ತೆ ಅನ್ಸುತ್ತೆ. ಎಸ್ ಗಾಯ್ಸ್, ಫುಲ್ ಬೆಡ್ರಾಕ್ವರೆಗೂ. ಓ, ಡೈಮಂಡ್ ಬೆಡ್ರಾಕ್ವರೆಗೂ ಸ್ಟ್ರೈಟಾಗಿ ತೋಡ್ಬಿಟ್ಟೈತೆ ವೈ TNT. ಚೆನ್ನಾಗಿತ್ತು Y TNT. Okay, next ನಮ್ಮ ಹತ್ರ ಇದೆ small TNT. Small TNT, small TNT ಏನು ಮಾಡುತ್ತೆ? Let's watch it, ನೋಡೋಣ ಏನು ಮಾಡುತ್ತೆ. ಅಂಟಿಸಿದ್ದೀನಿ ಸ್ಮಾಲ್ ಟಿ. ಇದೇನು ಗುರು ಇಷ್ಟೇ ಇಷ್ಟೈತೆ, ಕಂಪೇರ್ ಮಾಡಿ ನೋಡಿ ಅದಕ್ಕೆ ಇದಕ್ಕೆ. ಹೆಸರಲ್ಲೇ ಐತಲ್ಲ, ಏನು ಮಾಡಲ್ಲ ಅದು ಸ್ಮಾಲ್ TNT. Big Chungus TNTನ, big ಕಂಜು I mean Chungus TNT ಅಂತೆ ನೋಡಿ. ಓಯ್, ರ್ಯಾಬಿಟ್ ಐತೆ, ಫುಲ್ ಊದ್ಕೊಂಡ್ಬಿಟ್ಟೈತೆ ರ್ಯಾಬಿಟ್. ಏನು ಮಾಡ್ತೈತೆ ಬಿಗ್ ಚಂಗುಸ್ TNT ನೋಡೋಣ. ಓ ಓ ಓ ಓ, what is this? ರ್ಯಾಬಿಟ್ಗಳು ಮಾಡಿಬಿಡ್ತು. ಡಿಸ್ಟ್ರಕ್ಷನ್ ಇಲ್ಲ, ವೇಸ್ಟ್, ಬೇಡ ಬೇಡ. ಎಲ್ಲದು ಬಿಗ್ ಚಂಗುಸ್ ಹೋಗು, ನೀನು ಹೋಗು. ಸ್ಮಾಲ್ TNT ಚೆನ್ನಾಗಿಲ್ಲ. Volcano best, Y best. Super ವಾಲ್ಕೆನೋನು ಪರವಾಗಿಲ್ಲ. ನೈಟ್ TNT ಏನು ಮಾಡಲ್ಲ ಅದು ನೈಟಿಂದ. ಈಗ ಲಾಸ್ಟ್ TNT ಮಿಕ್ಕೈತೆ, ಅದು ಆ್ಯನ್ವಿಲ್ TNT. ಏನು ಮಾಡುತ್ತೆ ನೋಡೋಣ, ಗೊತ್ತೇ ಏನು ಮಾಡುತ್ತೆ ಅಂತ. ಆ್ಯನ್ವಿಲ್ನ ಮೇಲಿಂದ ಸ್ಪಾನ್ ಓ, ಆ್ಯನ್ವಿಲ್ ಸೌಂಡೇ ಬಂತು. ನೋಡೋಣ ಏನು ಮಾಡುತ್ತೆ. ನನ್ನ ಪ್ರಕಾರ ಅದೇ ಅನ್ಸುತ್ತೆ ನನ್ನ ಗೆಸ್. ಆ್ಯನ್ವಿಲ್ನ ಸ್ಪಾನ್ ಮಾಡ್ಬೋದು ಮೇಲಿಂದ. ವಿದರಿನ್ನ ಒಂದು ಬದುಕೈತೆ. ಅಯ್ಯೋಸ್, ಒಂದಲ್ಲ ಗುರು, ಅರ್ಧ ವಿಲೇಜ್ ಫುಲ್ ಆ್ಯನ್ವಿಲ್ ಸ್ಪಾನ್ ಮಾಡ್ತಿದ್ದು ಈ ಕಡೆಯಿಂದ. ಸೈಕ್. ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು TNTಗಳ್ದು. ಇನ್ನೊಂದು ಎಷ್ಟೊಂದು TNT ಮಿಕ್ಕೈತೆ, ನೆಕ್ಸ್ಟ್ ವೀಡಿಯೋ ಅಲ್ಲಿ ಕವರ್ ಮಾಡೋಣ. ಸೊ ನೆಕ್ಸ್ಟ್ ವೀಡಿಯೋ ಆದರೂ TNT ಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾರ್ಟ್ 2 ಅಲ್ಲಿ ವಿದರ್ ಒಡೆಯಾಗಿ ಬರ್ತಾ ಇದ್ ಗುರು ನನ್ನ. ಸೊ ಬೇಗ ಔಟ್ರೋ ಮುಗಿಸ್ಬೇಕು. ಲೈಕ್ ಮಾಡ್ಕೊಳ್ಳಿ ವಿಡಿಯೋಗೆ, ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನೂ ಯಾರು ಮಾಡಿಲ್ಲ ಅಂದರೆ. ಇದೇ ಥರ ಕಂಟೆಂಟ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ.